ಆಕಾಶವಾಣಿ. ಕೇಳಿ ಭೋಜರಾಜ ಸೊಪ್ಪಿಮಠ ಅವರಿಂದ ಲಘು ಶೈಲಿಯ ಭಾಷಣ ನಾಯಿಪಾಡು.
ಕೆಲವೊಮ್ಮೆ ಕೆಲವು ಜನರಿಗೆ ಕೆಲವು ಸಂದರ್ಭಗಳಲ್ಲಿ ಅವರ ಜೀವನದ ಅತ್ಯಂತ ಹೀನಾಯವಾದ ಸ್ಥಿತಿ ಅಥವಾ ನಿಷ್ಕೃಷ್ಟವಾದ ಶೋಚನೀಯ ಪರಿಸ್ಥಿತಿ ಒದಗಿ ಬಂದರೆ, ಥು, ನನ್ನ ಜೀವನ ನಾಯಿಪಾಡು ಎಂದು ಅವರು ಹೇಳಿಕೊಳ್ಳುವುದನ್ನು ಕೇಳಿದ್ದೇವೆ. ನನ್ನ ಯೋಚನೆಗೆ ಕಾರಣವಾಗಿರುವುದು ಅವರು ಹಾಗೆ ಹೇಳುವುದಲ್ಲ. ತಮ್ಮ ಸ್ಥಿತಿಯನ್ನು ನಾಯಿಪಾಡು ಎಂದು ನಾಯಿಗೆ ಹೋಲಿಸುವುದೇಕೆ? ನಾಯಿಗಷ್ಟೇ ಅಂತಹದ್ದೊಂದು ಪರಿಸ್ಥಿತಿ ಒದಗಿ ಬರುತ್ತದೆಯೇ? ಅಥವಾ ಶೋಚನೀಯ ಎಂಬ ಪರಿಸ್ಥಿತಿಯ ಅತ್ಯಂತ ಕಟ್ಟಕಡೆಯ ಹಂತವನ್ನು ಬರೀ ನಾಯಿಯೊಂದೇ ಪಡೆಯಲು ಸಾಧ್ಯವೇ? ಇದರಲ್ಲಿ ಯಾವುದು ಸರಿ ಎಂದು ಅನೇಕ ಬಾರಿ ಗೊಣಗಾಡಿಕೊಂಡಿದ್ದೇನೆ. ಏಕೆಂದರೆ ನಾಯಿ ಅತ್ಯಂತ ನಂಬಿಕೆಯ ಪ್ರಾಣಿ. ನಿಯತ್ತಿಗೆ ಮತ್ತೊಂದು ಹೆಸರೇ ನಾಯಿ ಎಂದೆಲ್ಲ ನಾವು ಕೇಳಿದ್ದೇವೆ. ಅಂತಹ ಒಂದು ನಾಯಿಗೆ ನಾಯಿ ಪಾಡು ಬರುವುದೆಂದರೆ ಇದನ್ನು ನಾವು ಗಂಭೀರವಾಗಿ ವಿಚಾರಿಸಬೇಕು. ತೀರಾ ಕೃಶನಾಗಿರುವ ವ್ಯಕ್ತಿ ಜಾಸ್ತಿ ಆಹಾರ ಸೇವಿಸುತ್ತಾನೆ ಎಂದು ಹೇಳುವುದುಂಟು. ಹಾಗೆ ನೋಡಿದರೆ ನಾಯಿಯು ಕೂಡ ಜಾಸ್ತಿ ಆಹಾರ ಸೇವಿಸುತ್ತದೆ. ಅಸಲಿಗೆ ನಾಯಿಗೆ ತೃಪ್ತಿ ಎಂಬುದೇ ಇರುವುದಿಲ್ಲ. ಅದಕ್ಕೆ ಎಷ್ಟೇ ಆಹಾರವನ್ನು ಹಾಕಿದರೂ ಮತ್ತೆ ಅದು ಹಸಿದುಕೊಂಡೇ ಇರುತ್ತದೆ. ಹಾಗಾಗಿ ಅತಿ ಹೆಚ್ಚು ತಿನ್ನುವ ವ್ಯಕ್ತಿಗೆ ನಾಯಿ ತಿಂದ ಹಾಗೆ ತಿಂತಾನೆ ಅಂತ ಉದಾಹರಿಸುತ್ತಾರೆಯೇ ಹೊರತು ಬೇರೆ ಪ್ರಾಣಿಗೆ ಹೋಲಿಸುವುದಿಲ್ಲ. ಹಾಗಾಗಿಯೇ ನಾಯಿ ಪಾಡು ಎಂಬ ಪದ ಬಳಕೆಗೆ ಬಂದಿರಬಹುದು ಎಂಬ ಕಲ್ಪನೆ. ನಾಯಿ ಒಂದು ಸಾಕು ಪ್ರಾಣಿ. ಹಾಗೆ ನೋಡಿದರೆ ನಾವು ಸಾಕುವ ಬೇರೆಲ್ಲ ಪ್ರಾಣಿಗಳನ್ನು ಆದಾಯದ ಪರಿಧಿಯೊಳಗೆ ಸಾಕಿದರೆ ನಾಯಿಯನ್ನು ಮಾತ್ರ ಕೇವಲ ರಕ್ಷಣೆಗಾಗಿ, ಅಂದರೆ ಮನೆ ಕಾಯುವ ಮುಖ್ಯ ಉದ್ದೇಶದಿಂದ ಮಾತ್ರ ಸಾಕುತ್ತಾರೆ. ಮಾನವ ಹಾಗೂ ನಾಯಿಯ ಸಂಬಂಧ ತುಂಬ ಪುರಾತನವಾದದ್ದು. ಮನುಷ್ಯ ವೈಜ್ಞಾನಿಕವಾಗಿ ವಿಕಸಿತನಾದಂತೆ ಅನ್ಯಜೀವಿಯನ್ನು ತನ್ನ ಸಹಚರನನ್ನಾಗಿ ಮಾಡಿಕೊಂಡಿದ್ದನೆಂದರೆ ಅದು ನಾಯಿಯನ್ನು. ಇತಿಹಾಸ ಪೂರ್ವ ಶಿಲಾಯುಗದಿಂದಲೂ ನಾಯಿ ಮನುಷ್ಯನ ಒಡನಾಡಿಯಾಗಿದೆ. ಇಬ್ಬರೂ ಪರಸ್ಪರ ಕೊಡುವ ಮತ್ತು ತೆಗೆದುಕೊಳ್ಳುವ ಸಂಬಂಧವನ್ನು ಹಂಚಿಕೊಳ್ಳುತ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ ತನ್ನ ಸೇವೆಗಳಿಗೆ ಬದಲಾಗಿ ನಾಯಿಗೆ ಆಹಾರವನ್ನು ನೀಡುತ್ತಾನೆ. ನಾಯಿಗಳು ತಮ್ಮ ಯಜಮಾನರಿಗೆ ಸಾಕಷ್ಟು ಪ್ರಾಮಾಣಿಕವಾಗಿರುತ್ತವೆ ಮತ್ತು ಎಂದಿಗೂ ದ್ರೋಹ ಮಾಡುವುದಿಲ್ಲ. ಇತರ ಸಾಕು ಪ್ರಾಣಿಗಳಿಗಿಂತ ಭಿನ್ನವಾಗಿ ನಾಯಿ ತನ್ನ ಯಜಮಾನ ಮತ್ತು ಅವನ ಕುಟುಂಬದೊಂದಿಗೆ ಅಸಾಧಾರಣ ಭಾವನಾತ್ಮಕ ಸಂಬಂಧವನ್ನು ಹಂಚಿಕೊಳ್ಳುತ್ತದೆ. ನಾಯಿಯಲ್ಲಿರುವ ನಂಬುಗೆ, ತೋರಿದ ಪ್ರೀತಿಯನ್ನು ನೆನಪಿಟ್ಟುಕೊಂಡು ಮರುವ್ಯಕ್ತಪಡಿಸುವುದರಿಂದಾಗಿ ಮನುಷ್ಯ ಹೆಚ್ಚು ಅದನ್ನು ಪ್ರೀತಿಸುತ್ತಾನೆ. ನಮಗೆಲ್ಲ ನೆನಪಿರುವಂತೆ ಆಗೆಲ್ಲ ನಾಯಿ ಸಾಕುವುದೆಂದರೆ ಅಷ್ಟೊಂದು ಕಷ್ಟದ ಕೆಲಸವಾಗಿರಲಿಲ್ಲ. ಊರಲ್ಲಿ ಯಾವುದಾದ್ರೂ ಒಂದು ನಾಯಿ ಮರಿ ಹಾಕಿತೆಂದರೆ ಸಾಕು, ಒಂದು ವಾರದ ನಂತರ ತಾಯಿ ಇಲ್ಲದ ಸಮಯದಲ್ಲಿ ಮರಿಗಳನ್ನು ತೆಗೆದುಕೊಂಡು ಬಂದು ತಮ್ಮ ಮನೆಯಲ್ಲಿಯೇ ಅದಕ್ಕೆ ಹಾಲು, ಆಹಾರ ಹಾಕುತ್ತಾ ಸಾಕುತ್ತಿದ್ದರು. ಅವುಗಳೂ ಕೂಡ ಅಷ್ಟೇ ನಿಯತ್ತಾಗಿ ಆ ಮನೆಯೊಂದಿಗೆ ಹೊಂದಿಕೊಂಡು ಬಿಡುತ್ತಿದ್ದವು. ಮರಿಗಳು ಚಂದ ಇದ್ರಂತೂ ಒಂದು ವಾರ ಕಾಯುವ ಗೋಜಿಗೆ ಹೋಗುತ್ತಿರಲಿಲ್ಲ. ಮೂರ್ನಾಲ್ಕು ದಿನಗಳಲ್ಲಿಗೆ ಒಯ್ದು ಬಿಡುತ್ತಿದ್ದರು. ತಾಯಿ ನಾಯಿಯಾದರೂ ಅಷ್ಟೇ, ಮರಿಗಳನ್ನು ಯಾರು ಕದ್ದು ಒಯ್ದರು ಎಂದು ಯೋಚಿಸುವ ಅಥವಾ ಹುಡುಕುವ ಗೋಜಿಗೆ ಹೋಗುತ್ತಿರಲಿಲ್ಲ. ಏಕೆಂದರೆ ಮುಂದಿನ ವರ್ಷಕ್ಕೆ ಮತ್ತೆ ಮರಿಗಳನ್ನು ಹೆರಲು ತಯಾರಾಗುತ್ತಿತ್ತು. ಈಗಿನಂತೆ ಅವುಗಳನ್ನು ಮನೆಯಲ್ಲಿಯೇ ಕಟ್ಟಿಹಾಕುವುದು, ಆಹಾರ ನೀರು ಪ್ರತ್ಯೇಕವಾಗಿ ನೀಡುವುದು, ಇಂತಹದ್ದೊಂದು ಯಾವುದೇ ದೃಶ್ಯ ನಾವು ಕಾಣುತ್ತಿರಲಿಲ್ಲ. ಒಮ್ಮೊಮ್ಮೆ ನಾವು ಸಾಕಿರದಿದ್ದರೂ ಕೆಲವೊಂದು ಕಾರಣಾಂತರಗಳಿಂದ ಅವುಗಳು ಕೆಲವು ಮನೆಗಳನ್ನು ಅಂಟಿಕೊಂಡು ಬಿಟ್ಟಿರುತ್ತಿದ್ದವು. ನಾಯಿ ಅತ್ಯಂತ ವೇಗವಾಗಿ ಓಡುತ್ತದೆ, ಜೋರಾಗಿ ಬೊಗಳುತ್ತದೆ ಮತ್ತು ಅಪರಿಚಿತರ ಮೇಲೆ ದಾಳಿ ಮಾಡುತ್ತದೆ. ಯಜಮಾನನ ಜೀವನವನ್ನು ಅಪಾಯದಿಂದ ರಕ್ಷಿಸುತ್ತದೆ. ಇದು ನೀರಿನಲ್ಲಿ ಈಜುವುದು ಮತ್ತು ಎಲ್ಲಿಂದಲಾದರೂ ಜಿಗಿಯುವುದು ಮಾಡುವುದರಿಂದ ಮನುಷ್ಯನಿಗೆ ಹೆಚ್ಚು ಇಷ್ಟವಾಗುತ್ತದೆ. ಅದರ ಉಸಿರಾಟ ತುಂಬ ವೇಗವಾಗಿ ಇರುತ್ತದೆ. ಆ ಕಾರಣದಿಂದಲೇ ಅದರ ಜೀವಿತಾವಧಿ ಸರಾಸರಿ ಹನ್ನೆರಡರಿಂದ ಹದಿನೈದು ವರ್ಷಗಳಾಗಿರುತ್ತದೆ. ನಾಯಿ ಬೊಗಳಿದರೆ ದೇವಲೋಕ ಹಾಳಾಗುವುದಿಲ್ಲ ಎಂಬುದೊಂದು ಮಾತಿದೆ. ಈ ಮಾತಿನಲ್ಲಿಯೂ ತರ್ಕಕ್ಕೆ ಸಿಗದ ಒಂದೆರಡು ಪ್ರಶ್ನೆಗಳು ಉದ್ಭವವಾಗುತ್ತವೆ. ನಾಯಿ ದೇವಲೋಕಕ್ಕೆ ಕೇಳಿಸುವಷ್ಟು ಜೋರಾಗಿ ಕೂಗುತ್ತದೆಯೇ? ಹಾಗಿದ್ರೆ ದೇವಲೋಕ ಇರುವುದಾದರೂ ಎಲ್ಲಿ? ಅಥವಾ ದೇವಲೋಕದಲ್ಲಿಯೂ ನಾಯಿಗಳಿವೆಯೇ? ನಾಯಿಗಳಿಗಿಂತಲೂ ಜೋರಾಗಿ ಘರ್ಜಿಸುವ ಪ್ರಾಣಿಗಳ ಉದಾಹರಣೆಗಳನ್ನು ನಾವೇಕೆ ಹೇಳುವುದಿಲ್ಲ? ಬರೀ ಬಡಪಾಯಿ ನಾಯಿಯನ್ನೇಕೆ ಉದಾಹರಿಸುತ್ತೇವೆ? ಬೊಗಳು ಎಂಬ ಪದವೇ ವಿಚಿತ್ರ. ಒಟ್ಟಿನಲ್ಲಿ ಉತ್ತರ ಸಿಗದ ಪ್ರಶ್ನೆಗಳು. ಯಾವುದಾವುದೋ ಕಾರಣದಿಂದ ಮನುಷ್ಯ ಹುಚ್ಚನ್ನು ಹಚ್ಚಿಕೊಳ್ಳುವನು. ಅದು ಆತನ ಮನಸ್ಸಿನ ವಿಕಾರತೆಯಿಂದ ಬರುವಂತಹದು. ಸಾಮಾನ್ಯವಾಗಿ ಬೇರಾವುದೇ ಪ್ರಾಣಿಗಳಲ್ಲಿ ಕಂಡುಬರದ ಈ ಹುಚ್ಚುತನ ನಾಯಿಗಳಲ್ಲಿ ಇದೆ. ಹಾಗೆ ಹುಚ್ಚು ಹಿಡಿದ ನಾಯಿಗಳೇನಾದರೂ ಕಚ್ಚಿದರೆ ಅದರಿಂದ ಮನುಷ್ಯನಿಗೆ ಅನೇಕ ದೈಹಿಕ ಕಾಯಿಲೆಗಳಿಂದ ಪ್ರಾರಂಭಗೊಂಡು ಸಾವು ಸಂಭವಿಸುವ ಸಂದರ್ಭವೂ ಇರುತ್ತದೆ. ಹಾಗಾಗಿ ಹುಚ್ಚು ಹಿಡಿದಿರುವ ನಾಯಿಗಳಿಂದ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಲೂಯಿ ಪ್ಯಾಶ್ಚರ್ ಎಂಬ ವಿಜ್ಞಾನಿಯು ಹುಚ್ಚು ನಾಯಿ ಕಡಿತಕ್ಕೆ ರ್ಯಾಬಿಸ್ ಚುಚ್ಚುಮದ್ದನ್ನು ಕಂಡುಹಿಡಿದ ವಿಷಯ ಎಲ್ಲರಿಗೂ ತಿಳಿದೇ ಇದೆ. ಪ್ರತಿಯೊಂದು ಕಾರ್ಯಕ್ಕೂ ಒಂದು ಪ್ರಚೋದನೆ ಇದ್ದೇ ಇರುತ್ತದೆ. ಹಾಗಾದರೆ ಲೂಯಿ ಪ್ಯಾಶ್ಚರ್ಗೇನಾದರೂ ನಾಯಿ ಕಡಿಯಿತಾ ಅಥವಾ ಯಾರೋ ತನ್ನ ಪ್ರೀತಿ ಪಾತ್ರರಿಗೆ ಕಡಿಯಿತಾ ಗೊತ್ತಿಲ್ಲ. ಈ ಪ್ರೇರಣೆಯಿಂದಾಗಿಯೇ ಅವರು ಈ ಚುಚ್ಚುಮದ್ದನ್ನು ಕಂಡು ಹಿಡಿದ್ರ ಒಂದು ವೇಳೆ ಲೂಯಿ ಪ್ಯಾಶ್ಚರ್ ಆ ಚುಚ್ಚುಮದ್ದನ್ನು ಕಂಡು ಹಿಡಿಯದೇ ಹೋಗಿದ್ರೆ ಏನಾಗ್ತಿತ್ತು? ವೆರಿ ಸಿಂಪಲ್, ಅದನ್ನು ಬೇರೆ ಯಾರೋ ಕಂಡು ಹಿಡಿಯುತ್ತಿದ್ರು. ಅಲ್ಲಿಗೆ ಕಂಡು ಹಿಡಿದ ಬೇರೆಯವರ ಹೆಸರನ್ನು ನೆನಪಿಸಿಕೊಳ್ಳುತ್ತಿದ್ದೆವು. ನಮ್ಮಿಂದಾಗಿ ನೀನು ಜಗತ್ತಿಗೆ ಹೆಸರುವಾಸಿಯಾಗುವಂತೆ ಆಯಿತು ಎಂದು ನಾಯಿಗಳು ಪ್ಯಾಶ್ಚರ್ ಮುಂದೆ ಬೀಗಿದವೇನೋ ಗೊತ್ತಿಲ್ಲ. ನಾಯಿಗಳಲ್ಲಿ ವಿವಿಧ ಬಗೆಯ ಜಾತಿಯ ನಾಯಿಗಳಿವೆ. ಸಾಕು ನಾಯಿಗಳು, ಬೀದಿ ನಾಯಿಗಳು, ಕಾಲು ಕೆದರಿ ಜಗಳ ಕಾಯುವ ನಾಯಿಗಳು, ಬರೀ ಬೊಗಳುವ ನಾಯಿಗಳು, ಬೊಗಳದೆ ಕಚ್ಚುವ ನಾಯಿಗಳು, ಬಿಡಾಡಿ ನಾಯಿಗಳು, ಗಪ್ಚುಪ್ ನಾಯಿಗಳು ಎಂದೆಲ್ಲ ನಮ್ಮ ಹಳ್ಳಿ ಕಡೆಗಳಲ್ಲಿ ನಾಯಿಗಳನ್ನು ವಿಂಗಡಿಸಿದರೆ ಅವುಗಳ ತಳಿಯ ಆಧಾರದ ಮೇಲೆ Yorkshire terrier, toy, Sprague Rottweiler, Pomeranian, Indian Spitz, Doberman, pug, Shih Tzu, beagle, French bulldog, Chihuahua, Boston terrier, Brussels, German shepherd ಎಂದೆಲ್ಲ ವಿಭಾಗಿಸುತ್ತಾರೆ. ನಾಯಿ ಸಾಕುವಿಕೆ ಹಿಂದಿನ ಕಾಲದಿಂದಲೂ ಇತ್ತು. ಆದರೆ ಅದಕ್ಕೆ ಈಗಿನ ತರಹದ ವೈಭೋಗದ ಸ್ಥಿತಿ ಬಂದಿರಲಿಲ್ಲ. ಆಗೆಲ್ಲ ಲೋಕಲ್ ನಾಯಿಗಳನ್ನು ಸಾಕುತ್ತಿದ್ದರು. ತಾವು ತಿನ್ನುವ ಆಹಾರ ಪದಾರ್ಥಗಳನ್ನೇ ಅವುಗಳಿಗೂ ನೀಡುತ್ತಿದ್ದರು. ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ಅದು ಮಲಗಿಕೊಂಡಿರುತ್ತಿತ್ತು. ಆದರೆ ಈಗ ಹಾಗಲ್ಲ. ಲೋಕಲ್ ನಾಯಿಗಳು ಇದ್ದರೆ ಅದು ನಾಯಿ ಸಾಕಿದಂತೆ ಅಲ್ಲವೇ ಅಲ್ಲ. ವಿವಿಧ ಬಗೆಯ ಇಂಪೋರ್ಟೆಡ್ ನಾಯಿಗಳನ್ನು ಹೆಚ್ಚು ದುಡ್ಡು ಕೊಟ್ಟು ಅದಕ್ಕೆ ಸರಪಳಿ ಕಟ್ಟಿ ಬೆಳಗಿನ ಜಾವ ಅದನ್ನು ಹಿಡಿದುಕೊಂಡು ವಾಕಿಂಗಿಗೆ ಹೋಗುತ್ತಿದ್ದರೆ ನಾಯಿಯ ಗತ್ತು ವೈಖರಿಯಿಂದಾಗಿ ಯಜಮಾನನಿಗೆ ಬೆಲೆ ಬರುತ್ತದೆ. ಅದಕ್ಕೆ ನಾವು ತಿನ್ನುವ ಆಹಾರ ನೀಡುವಂತಿಲ್ಲ. ಅದಕ್ಕಾಗಿ ಮನೆಯಲ್ಲಿ ಒಂದು ಉತ್ತಮ ಶೆಡ್ ಮಾಡಿರಬೇಕು. ಅದರಲ್ಲಿಯೇ ಆ ನಾಯಿಯ ವಾಸ. ಮನೆಗೆ ಯಾರಾದರೂ ಅತಿಥಿ ಬಂದಾಗ ಮನೆಯ ಯಜಮಾನ ಹೇಳಿದಂತೆ ಆ ನಾಯಿ ಕೇಳಬೇಕು. ಆಗ ಯಜಮಾನನಿಗೆ ಆಗುವ ಖುಷಿ ಅಷ್ಟಿಷ್ಟಲ್ಲ. ಮನೆಯಲ್ಲಿನ ಚಿಕ್ಕ ಮಕ್ಕಳು ತೊದಲು ನುಡಿಯಿಂದ ಮಾತನಾಡಿದಾಗ ಆಗುವ ಸಂತೋಷದಂತೆಯೇ ನಾಯಿಯ ವರ್ತನೆಯಿಂದಲೂ ಖುಷಿ ಪಡುತ್ತಾರೆ. ಆಗೆಲ್ಲ ಮನೆಯ ಗೇಟಿನ ಮೇಲೆ ನಾಯಿ ಇದೆ ಎಚ್ಚರಿಕೆ ಎಂಬ ಬೋರ್ಡ್ ಹಾಕಿರುತ್ತಿದ್ದರು, ಹೊರಗಿನಿಂದ ಬರುವವರಿಗೆ ಎಚ್ಚರಿಸುವ ಸಲುವಾಗಿ. ಈಗೆಲ್ಲ ಹಾಗೆ ಬೋರ್ಡ್ ಹಾಕುವ ಗೋಜಿಗೆ ಹೋಗುವುದಿಲ್ಲ. ನೀವು ಅವರ ಮನೆಯ ಮುಂದೆ ಹೋಗಿ ನಿಂತರೆ ಸಾಕು, ನಾಯಿಯು ಬೊಗಳಿ ತನ್ನ ಇರುವಿಕೆಯನ್ನು ತಿಳಿಯಪಡಿಸುತ್ತದೆ. ಕಟ್ಟಿದ ಸರಪಳಿಯಲ್ಲಿಯೇ ಮುಂದೆ ಬಂದು ನಾಲ್ಕೈದು ಬಾರಿ ಅಲದಾಡಿ ಮತ್ತಷ್ಟು ಧಾವಂತ ಹೆಚ್ಚಿಸುವಂತೆ ಮಾಡುತ್ತದೆ. ನಾವೇನಾದರೂ ಅದರ ವರ್ತನೆಯ ರೇಂಜಿಗೆ ಹೆದರಿ ಮನೆಯ ಯಜಮಾನರನ್ನು ಕೂಗಿ ಕರೆದರೆ ಹೋದವರನ್ನು ಅದು ಅಷ್ಟೇ, ನೀವು ಒಳಗೆ ಬನ್ನಿ ಎಂದು ಉಡಾಫೆಯಿಂದಲೇ ಬಂದವರನ್ನು ಒಳಕರೆಯುವುದನ್ನು ನೋಡಿದ್ದೇವೆ. ಇದೊಂದು ನಿಜ ಘಟನೆ. ಅಕ್ಕಪಕ್ಕದ ಮನೆಯ ಇಬ್ಬರು ಜಗಳ ಮಾಡಿಕೊಂಡಿದ್ರು. ತೀರಾ ದೀರ್ಘಕ್ಕೆ ಹೋದ ಮೇಲೆ ಯಾರ್ದೋ ಮಧ್ಯಸ್ಥಿಕೆಯಿಂದ ಜಗಳ ನಿಂತಿತು. ಆದರೆ ಇಬ್ಬರ ಮನಸ್ಸಿನಲ್ಲಿ ಒಂದು ಅಸಮಾಧಾನ ಇದ್ದೇ ಇತ್ತು. ಸಂದರ್ಭ ಸಿಕ್ಕಾಗಲೆಲ್ಲ ನಾಯಿ, ಬೆಕ್ಕು ಮುಂತಾದ ಸಾಕು ಪ್ರಾಣಿಗಳ ಮೇಲೆ ನೆಪ ಹಾಕಿ ಬೈಯುವುದು ನಡೆದಿತ್ತು. ಅವರಲ್ಲಿನ ಮನಸ್ತಾಪ ಅದೆಷ್ಟರ ಮಟ್ಟಿಗೆ ಮುಂದುವರಿಯಿತೆಂದರೆ, ಪಕ್ಕದ ಬೀದಿಯ ಒಬ್ಬರ ಮನೆಯ ಮುಂದೆ ಹಾಕಿದ ನಾಯಿ ಇದೆ ಎಚ್ಚರಿಕೆ ಎಂಬ ಬೋರ್ಡನ್ನು ತಂದು ತನ್ನ ಪಕ್ಕದ ಮನೆಯವನ ಗೇಟಿಗೆ ರಾತ್ರೋರಾತ್ರಿ ಕಟ್ಟಿಬಿಟ್ಟ.
ಬೆಳಗ್ಗೆ ಮನೆಯ ಮುಂದೆ ಹಾದು ಹೋಗುವವರೆಲ್ಲ ಆ ಬೋರ್ಡನ್ನು ನೋಡಿ, ಮನೆಯಲ್ಲಿ ನಾಯಿಯೇ ಇಲ್ಲ, ಆದರೂ ಗೇಟಿಗೆ ನಾಯಿ ಇದೆ ಎಚ್ಚರಿಕೆ ಎಂದು ಬೋರ್ಡ್ ಹಾಕಿದ್ದಾರಲ್ಲ, ಏನು ಕಾರಣ ಇರಬಹುದು ಎಂದೆಲ್ಲ ವಿಚಾರಿಸುತ್ತಿದ್ದರೆ, ರಾತ್ರೋರಾತ್ರಿ ಬೋರ್ಡ್ ಕಟ್ಟಿದವ ಅವರೇ ಇದ್ದಾರಲ್ಲ, ಅವ್ರಿಗೇಕೆ ನಾಯಿ ಎಂದು ಹೇಳಿ ಪರೋಕ್ಷವಾಗಿ ನಾಯಿಗೆ ಹೋಲಿಸಿ ಅವರ ಮೇಲಿನ ತನ್ನ ಸಿಟ್ಟನ್ನು ತೀರಿಸಿಕೊಳ್ಳುತ್ತಿದ್ದ. ನಿಯತ್ತು ಎಂಬ ಪದ ಬಳಕೆಯಾದಾಗ ನಾಯಿಯನ್ನು ನೆನಪಿಸಿಕೊಳ್ಳುವ ನಾವು ಅದೇ ನಿಯತ್ತಿಗೆ ನಮ್ಮನ್ನು ನಾಯಿಯೊಂದಿಗೆ ಹೋಲಿಸಿದಾಗ ಕೋಪಗೊಳ್ಳುತ್ತೇವೆ. ಅದೇಕೋ ಪ್ರಾಣಿಯೊಂದಿಗೆ ಹೋಲಿಕೆ ಕಷ್ಟ ಸಾಧ್ಯವೇನೋ. ಎಷ್ಟೇ ಬುದ್ಧಿವಾದ ಹೇಳಿದರೂ ತಪ್ಪು ಮಾಡುವವನನ್ನು ನಾಯಿ ಬಾಲಕ್ಕೆ ಹೋಲಿಸುತ್ತೇವೆ. ನಾಯಿ ಬಾಲ ಎಂದಿದ್ರೂ ನೇರವಾಗದು, ಅಂಕುಡೊಂಕಾಗಿ ಇರುತ್ತದೆ. ಕೆಟ್ಟ ಚಾಳಿಯನ್ನು ಪುನರಾವರ್ತನೆ ಮಾಡಿದವನಿಗೆ ನಾಯಿ ಬಾಲದಂತೆ ಡೊಂಕು ಎಂದು ಹೇಳುವುದುಂಟು. ಇನ್ನು ನಮ್ಮ ಲೋಕಲ್ ನಾಯಿಗಳು ಅಲ್ಲಿ ಇಲ್ಲಿ ಮೂಸಿಸುವುದು ಸಾಮಾನ್ಯ. ಅದನ್ನು ಪ್ರೀತಿಯಿಂದ ಅಕ್ಕರೆಯಿಂದ ಏನೋ ತಿನ್ನಲು ಹಾಕಿ ಕಾಳಜಿಯಿಂದ ನೋಡಿಕೊಂಡರೂ ಹೊರ ಹೋದಾಗ ಅಲ್ಲಲ್ಲಿ ಮೂಸಿಸುವುದು ಸ್ವಾಭಾವಿಕ. ಅದಕ್ಕೆಂದೇ ನಾಯಿಯನ್ನು ಉಪ್ಪರಿಗೆ ಮೇಲೆ ಕೂಡಿಸಿದರೂ ಅದು ಹೊಲಸು ಕಂಡಲ್ಲಿ ಮೂಸಿಸುವುದು ಬಿಡದು ಎಂದೆಲ್ಲ ಹೇಳುವರು. ಇದು ಮನುಷ್ಯನ ಕೆಲ ಗುಣಕ್ಕೂ ಅನ್ವಯಿಸಿದಾಗ ಹೇಳುವುದುಂಟು. ಇತ್ತೀಚೆಗೆ ಬೀದಿ ನಾಯಿಗಳ ಹಾವಳಿ ಎಲ್ಲ ನಗರಗಳಲ್ಲಿ ಕಂಡುಬರುತ್ತಿದೆ. ಚಿಕ್ಕ ಮಕ್ಕಳನ್ನು ಕಚ್ಚುವುದು, ಎಳೆದುಕೊಂಡು ಹೋಗಿ ಸಾಯಿಸುವುದು ಸಾಮಾನ್ಯವಾಗಿ ಕೇಳುತ್ತೇವೆ. ಇದಕ್ಕೆ ಕಾರಣ ಬೀದಿ ನಾಯಿಗಳು ಹೆಚ್ಚಾಗಿವೆ ಎಂದಲ್ಲ. ಆಗೆಲ್ಲ ಸಾಮಾನ್ಯ ತಳಿಯ ನಾಯಿಗಳನ್ನೇ ಸಾಕುತ್ತಿದ್ದೆವು. ಇದೀಗ ವಿಚಿತ್ರ ತಳಿಯ ನಾಯಿಗಳಿಗೆ ಮಾರು ಹೋಗಿ ಇಲ್ಲಿನ ನಾಯಿಗಳನ್ನು ಸಾಕದೇ ಇರುವುದರಿಂದ ಸರಿಯಾದ ಆಹಾರ ಸಿಗದೆ ಈ ರೀತಿಯ ತೊಂದರೆಗಳಿಗೆ ಕಾರಣವಾಗುತ್ತಿದೆ. ಸಂತಾನಹರಣ ಚಿಕಿತ್ಸೆ ಮಾಡುವುದರ ಮೂಲಕ ಅವುಗಳ ಸಂಖ್ಯೆಯನ್ನು ನಿಯಂತ್ರಿಸಲು ಸರ್ಕಾರ ಶ್ರಮಿಸುತ್ತಿದೆ. ಇದು ಪೂರ್ಣ ರೂಪದಲ್ಲಿ ಕಾರ್ಯರೂಪ ಆಗಬೇಕಿದೆ. ನಾಯಿಗಳು ಸೂಕ್ಷ್ಮಗ್ರಾಹಿಗಳು, ತುಂಬ ಸೂಕ್ಷ್ಮ ವಾಸನೆಗಳನ್ನು ಕೂಡ ಗ್ರಹಿಸಬಲ್ಲವು. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಪಟ್ಟು ವಾಸನೆಯನ್ನು ಕಂಡುಹಿಡಿಯಲು ಶಕ್ತಿಯುತವಾಗಿ ವಾಸನೆಗಳನ್ನು ಅವು ಗ್ರಹಿಸಬಲ್ಲವು. ಅದಕ್ಕೆಂದೇ ಪೊಲೀಸ್ ಇಲಾಖೆಗಳಲ್ಲಿ, ಸೇನೆಗಳಲ್ಲಿ ನಾಯಿಗಳಿಗೆ ಪ್ರಾಮುಖ್ಯತೆ. ವಾಸನೆಗಳನ್ನು ಗ್ರಹಿಸುವ ಮತ್ತು ಅವುಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ಅಪರಾಧಿಗಳನ್ನು ಹುಡುಕಾಡುವ ಅದರ ಅಪರೂಪದ ಗುಣಗಳಿಂದಲೇ ಅವುಗಳಿಗೆ ವಿಶೇಷ ತರಬೇತಿಯನ್ನು ನೀಡಿ ಅನೇಕ ಕೇಸುಗಳಲ್ಲಿ ವಿಜಯ ಸಾಧಿಸುವುದನ್ನು ನಾವು ಕಂಡಿದ್ದೇವೆ. ಒಬ್ಬ ಉತ್ತಮ ತನಿಖಾಧಿಕಾರಿಯ ರೂಪದಲ್ಲಿ ಕಾರ್ಯನಿರ್ವಹಿಸುತ್ತವೆ. ನಾಯಿಯನ್ನು ಉದಾಹರಣೆಯಾಗಿ ಬಳಸಿ ಬೈಯುವುದನ್ನು ನೋಡಿದ್ದೇವೆ. ಅತಿಯಾದ ನಂಬಿಕೆ ತೋರಿದರೆ ನಿಯತ್ತಿನಲ್ಲಿ ನಾಯಿಗಿಂತಲೂ ಒಂದು ಹೆಜ್ಜೆ ಮುಂದು ಎಂದು ಹೇಳಿ ಹೊಗಳಿದ್ರೋ ಅಥವಾ ಬೈದರೋ ಗೊತ್ತಾಗದ ಹಾಗೆ ಮಾಡಿಬಿಡುತ್ತಾರೆ. ಯಾರಿಗಾದರೂ ಹೆದರುತ್ತಿದ್ದರೆ ನಾಯಿ ಹಾಗೆ ಬಾಲ ಮುದುರಿಕೊಂಡು ಸುಮ್ಮನಿರುತ್ತಾನೆ ಅಂತಾರೆ. ಜಾಸ್ತಿ ಹೊರಗಡೆ ತಿರುಗಾಡ್ತಿದ್ರೆ ಕಾಲಲ್ಲಿ ನಾಯಿಗೆರೆ ಇವೆ, ಬಿಡಾಡಿ ನಾಯಿ ಹಾಗೆ ತಿರುಗಾಡುತ್ತಾನೆ ಅಂತಾರೆ.
ಯಾರದೋ ಸಿಟ್ಟಿಗೆ ಸುಮ್ಮನಿದ್ರೆ ನಾಯಿ ಬಿದ್ದ ಹಾಗೆ ಬಿದ್ಕೊಂಡ ಅನ್ನುವರು. ಮನೆಯಲ್ಲಿ ತಮ್ಮ ಪರಿಸ್ಥಿತಿ ಶೋಚನೀಯವಾಗಿದ್ದರೆ ನಾಯಿಗಿಂತ ಕಡೆಯಾಯಿತು ನನ್ನ ಜೀವನ ಅಂದ್ಕೋತಾರೆ. ನಮ್ಮ ಬದುಕು ನಾಯಿ ಜೀವನಕ್ಕೆ ಸಾಮ್ಯತೆ ಇದೆಯೇನೋ ಎಂದೆನಿಸಿಬಿಡುತ್ತದೆ. ಇಷ್ಟೆಲ್ಲ ಬೇಡವಾದ ವಿಷಯಗಳಿಗೆ ನಾಯಿಯನ್ನು ಹೋಲಿಸುತ್ತಿದ್ದರೂ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತಾರರಂದು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಶ್ವಾನ ದಿನವನ್ನು ಆಚರಿಸುವ ಮೂಲಕ ನಾಯಿಗೂ ಒಂದು ಬೆಲೆ ಕೊಡಲಾಗುತ್ತಿದೆ. ಒಟ್ಟಾರೆ ಮನುಷ್ಯನೊಂದಿಗೆ ನಾಯಿಯದು ಅವಿನಾಭಾವ ಸಂಬಂಧ. ಮನುಷ್ಯ ಪ್ರೀತಿ ತೋರಿ ಅನ್ನ ಹಾಕಿದರೆ ಅದು ವಿಧೇಯತೆಯಿಂದ ರಕ್ಷಣೆ ನೀಡಲು ಸನ್ನದ್ಧ ಆಗಿರುತ್ತದೆ. ಮನುಷ್ಯ ಮನುಷ್ಯರ ನಡುವೆ ದೂರವಾಗುತ್ತಿರುವ ಸಂಬಂಧ ನಾಯಿಯಿಂದ ಕಲಿಯಬೇಕಾಗಿರುವುದು ಸಾಕಷ್ಟು ಇದೆ. ನಮ್ಮಲ್ಲೂ ಅಂತಹದೇ ನಂಬುಗೆ, ನಿಯತ್ತು ಮತ್ತು ವಿಧೇಯತೆ ಕಂಡುಬಂದರೆ ಜೀವನ ಎಷ್ಟೊಂದು ಅರ್ಥಪೂರ್ಣ ಅಲ್ಲವೇ?
ಇದುವರೆಗೆ ನಾಯಿಪಾಡು ಲಘು ಶೈಲಿಯ ಭಾಷಣ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಭೋಜರಾಜ್ ಸೊಪ್ಪಿಮಠ್.